ಎಲ್ಲಿ ಕೆಲವೊಮ್ಮೆ ಜಾತಕದಲ್ಲಿ ರಾಹುಗ್ರಸ್ತನಾಗಿದ್ದಾನೆ ಅಥವಾ ದಶಾಭುಕ್ತಿಗಳಲ್ಲೋ ಅಥವಾ ಕೆಲವೊಮ್ಮೆ ಈ ಗ್ರಹಗತಿಗಳ ಒಂದು ಸ್ಥಿತಿಗಳಲ್ಲಿ ರಾಹುಗ್ರಸ್ತನಾಗಿರ್ತಾನೆ. ಕೆಲವೊಬ್ಬರಿಗೆ ಈ ಮುಖದಲ್ಲಿ ಕಾಂತಿ ಇರೋದಿಲ್ಲ, ಕಳೆ ಇರೋದಿಲ್ಲ, ಏನೋ ಒಂದು ರೀತಿಯಲ್ಲಿ ಭಾಸ ಅಥವಾ ಈ ಕೆಟ್ಟದಾಗಿರ್ತಕ್ಕಂಥ ದೃಷ್ಟಿ ಜನಗಳಿಂದನೂ ಕೂಡ ಬೀಳ್ತಾ ಇರುತ್ತೆ. ನಾನು ಹೇಳಿದ ಪ್ರಮಾಣದಲ್ಲಿ ನೀವು ಮಾಡಿ ಖಂಡಿತ ಈ ದೃಷ್ಟಿ ದೋಷಗಳಿಂದ ತಾವು ಹೊರಗಡೆ ಬರ್ತೀರಾ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ತಾಯಿ ಜಗನ್ಮಾತೆ ಕಾಳಿ, ಭದ್ರಕಾಳಿ, ಕಾಪಾಲಿನಿ, ರುಂಡಮಾಲಿನಿ, ಆ ತಾಯಿಯ ಒಂದು ಸ್ತುತಿ, ವಿಚಾರ, ಭಕ್ತಿ ಭಾವನೆಗಳಿಂದ ಯಾವುದೇ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳಿಂದ ನಾವು ಹೊರಗಡೆ ಬರ್ಬೋದು. ಕಾಳಿ ಅದೊಂದು ಅಭೇದ್ಯವಾಗಿರ್ತಕ್ಕಂಥ ಸ್ವರೂಪ. ಅದು ಆದಿನೂ ಹೌದು, ಅಂದರೆ ಅದು ಜಾಗೃತಾ ವ್ಯವಸ್ಥೆನೂ ಹೌದು, ಅಂತ್ಯನೂ ಹೌದು. ಅಲ್ಲಿ ಏನೂ ಇಲ್ಲ, ಅಲ್ಲೆಲ್ಲವೂ ಕೂಡ ನಾಶ ಅಂತ ಹೇಳ್ಬೋದು. ಅಲ್ಲೇನೂ ಇಲ್ಲ, ಅಲ್ಲಿಂದನೇ ಎಲ್ಲವೂ ಕೂಡ ಉದ್ಭವ ಅಂತಲೂ ಹೇಳ್ಬೋದು. ಇದು ಆಧ್ಯಾತ್ಮದಲ್ಲಿ ಇದರ ನೋಟ, ಚಿತ್ರಣಗಳೇ ಬೇರೆ ಇರ್ತವೆ. ಕಾಳಿ ಅಂದರೆ ಕಪ್ಪು, ಕಪ್ಪು ಅಂದರೆ ಏನೂ ಇಲ್ಲ, ಏನೂ ಇಲ್ಲದರ ಜಾಗದಲ್ಲೇ ಅನಂತವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು, ಅನಂತವನ್ನು ತನ್ನಲ್ಲೇ ಲೀನ ಮಾಡಿಸ್ಕೊಳ್ಳುವಂಥ ಒಂದು ಪ್ರಜ್ಞಾ ವ್ಯವಸ್ಥೆ ಅಂತಲೂ ಕೂಡ ನಾವು ನಿರ್ಣಯಿಸ್ಬೋದು. ಇರಲಿ, ಯಾವುದೇ ಒಬ್ಬ ಮನುಷ್ಯನಿಗೆ ದೃಷ್ಟಿ, ಕೆಟ್ಟ ದೃಷ್ಟಿ ತಾಕುತ್ತೆ, ತಾಗಲ್ಲ, ಇದನ್ನು ನಾವು ಯೋಚನೆ ಮಾಡಬೇಕಾಗ್ತದೆ. ಎಲ್ಲಿ ಕೆಲವೊಮ್ಮೆ ಜಾತಕದಲ್ಲಿ ರಾಹುಗ್ರಸ್ತನಾಗಿದ್ದಾನೆ ಅಥವಾ ದಶಾಭುಕ್ತಿಗಳಲ್ಲೋ ಅಥವಾ ಕೆಲವೊಮ್ಮೆ ಈ ಗ್ರಹಗತಿಗಳ ಒಂದು ಸ್ಥಿತಿಗಳಲ್ಲಿ ರಾಹುಗ್ರಸ್ತನಾಗಿರ್ತಾನೆ, ಅಲ್ಲಿ ದೃಷ್ಟಿ ಅನ್ನೋದು ವ್ಯತಿರಿಕ್ತವಾಗಿ ಬೇಗನೆ ಹೆಚ್ಚಾಗಿ ಕಾಣುತ್ತೆ. ಯಾವಾಗ ಈ ರಾಹುಗ್ರಸ್ತನಾಗ್ತಾನೆ, ಈ ಕೆಲವೊಂದು ಲಕ್ಷಣದಲ್ಲಿ ಕಳಾಹೀನ ಸ್ಥಿತಿಗೆ ಹೋಗಿರ್ತಾರೆ. ಕೆಲವೊಬ್ಬರಿಗೆ ಈ ಮುಖದಲ್ಲಿ ಕಾಂತಿ ಇರೋದಿಲ್ಲ, ಕಳೆ ಇರೋದಿಲ್ಲ, ಏನೋ ಒಂದು ರೀತಿಯಲ್ಲಿ ಭಾಸ ಅಥವಾ ಈ ಕೆಟ್ಟದಾಗಿರ್ತಕ್ಕಂಥ ದೃಷ್ಟಿ ಜನಗಳಿಂದನೂ ಕೂಡ ಬೀಳ್ತಾ ಇರುತ್ತೆ. ಅಂದರೆ ಅಲ್ಲಿ ರಾಹುಗ್ರಸ್ತನಾಗಿದ್ದಾನೆ ಅಂದರೆ ಈಗ ಯಾರಾದರೂ ಒಂದು ದೃಷ್ಟಿ ಹಾಕಿದ್ರು ಕೂಡ ಸಮಸ್ಯೆ ಆಗುತ್ತೆ. ಹಿಂಗೆ ಹೇಳ್ತಾ ಇರ್ತಾರೆ ಸುಮ್ಮನೆ ಸಹಜವಾಗಿ. ನೋಡಿ, ಈ ಹೆಣ್ಮಕ್ಳಲ್ಲಿ ಅದರಲ್ಲೂ ಬಹಳ ದೊಡ್ಡದಾಗಿ ಚೆನ್ನಾಗಿ ಕೂದಲು ಬೆಳೆಸ್ಕೊಂಡಿರ್ತಾರೆ ತಲೆ ಮೇಲೆ. ಏಯ್, ನಿನ್ನ ಕೂದಲು ಬಹಳ ಚೆನ್ನಾಗಿದೆ ಅಂತ ಏನೋ ಒಂದು ರೀತಿಯಲ್ಲಿ ಅವ್ರು ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಹೇಳ್ತಾರೆ. ಆ ಹೇಳಿದ್ದು ಮಾರನೇ ದಿವಸದಿಂದ ಈ ಕೂದಲು ಉದುರೋದು ಸ್ಟಾರ್ಟ್ ಆಗಿಬಿಟ್ಟಿರ್ತಾರೆ ಅವ್ರಿಗೆ. ಕೆಲವೊಬ್ಬರಲ್ಲಿ ಅಬ್ಸರ್ವ್ ಮಾಡಿರ್ಬೋದು ನೀವು, ಭಾಳ ಚೆನ್ನಾಗಿ ಕಾಣ್ತಿದ್ಯಾ ಅಂತ ಹೇಳ್ತಾರೆ ಒಬ್ಬರು. ಆ ಹೆಣ್ಮಕ್ಳಲ್ಲಿ ನೆಕ್ಸ್ಟು ಈ ಬಂಗು ಹಿಂಗು ಅಂಥದ್ದೆಲ್ಲ ಶುರು ಆಗಿಬಿಡುತ್ತೆ ಎಲ್ಲೋ ಒಂದು ಕಡೆ. ಇದು ಭಾಳಷ್ಟು ಜನ ಇದನ್ನು ತಿಳ್ಕೊಂಡಿರ್ತಾರೆ, ಅನುಭವಿಸಿರ್ತಾರೆ. ಹಾಗಾಗಿ ನಾನು ತಿಳಿಸ್ತಾ ಇದ್ದೀನಿ. ಹೀಗೆ ಮಗು ಬಹಳ ಪುಟ್ಟ ಪುಟ್ಟದಾಗಿ ಮುದ್ದು ಮುದ್ದಾಗಿ ಆಟ ಆಡ್ತಾ ಇರುತ್ತೆ. ಎಷ್ಟು ಚೆನ್ನಾಗಿದೆ ಮಗು, ಎಷ್ಟು ಚೂಟಿ ಇದ್ದಾನೆ ಅಂತ ಏನೋ ಹೇಳ್ತಾರೆ. ಆ ಮಗು ಊಟ ಮಾಡೋದೇ ಬಿಟ್ಬಿಡುತ್ತದೆ. ಅಳೋದು, ರಚ್ಚೆ ಹಿಡಿಯೋದು ಇದರಲ್ಲೇ ಶುರು ಮಾಡ್ಕೊಂಡ್ರೆ ಅಂದರೆ ದೃಷ್ಟಿ ತಾಗುತ್ತೆ. ಕೆಟ್ಟ ದೃಷ್ಟಿ ಒಳ್ಳೆ ದೃಷ್ಟಿ ಅನ್ನೋದಲ್ಲ, ಆ ದೃಷ್ಟಿಯ ಸ್ವರೂಪ ಹೇಗಾದರೂ ಅದು ಕೆಟ್ಟದ್ದು ಕೆಟ್ಟದಾಗೆ ಅಥವಾ ಒಳ್ಳೆಯದು ಕೂಡ ಕೆಟ್ಟದಾಗೆ ಪರಿಣಾಮ ಬಿದ್ದುಬಿಡುತ್ತೆ. ಅಂಥ ಒಂದು ಸ್ಥಿತಿ ಇರ್ಬೋದು. ಮನುಷ್ಯರ ಕಣ್ಣಿಗೆ ಬಂದರೆ ನೀವು ಏನೇ ಮಾಡಿದ್ರೂ ಅದು ವಾಪಸ್ ಹೋಗಲ್ಲ. ದೇವ್ರ ಕಣ್ಣಿಗೆ ಬಂದರೆ ಏನಾರ ಒಂದು ಹಣ್ಣು ಕಾಯಿ ಕರ್ಪೂರ ಹಚ್ಚಿ ಸಮಾಧಾನ ಮಾಡ್ಬೋದು ನಾವು. ಹಾಗೆ ದೃಷ್ಟಿ ಅನ್ನೋದು ಬಹಳ ಕೆಟ್ಟದ್ದು. ಎಷ್ಟು ಮಾಂತ್ರಿಕ ಸಮಸ್ಯೆ, ಎಷ್ಟು ಶತ್ರು ಪೀಡ ಸಮಸ್ಯೆ ಯಾವುದೋ ಒಂದು ರೀತಿಯಲ್ಲಿ ಆಗ್ತಾ ಇದೆ, ಏನೋ ಒಂದು ರೀತಿಯಲ್ಲಿ ಈ ದೃಷ್ಟಿ ತಾಗಿದ್ರು ಕೂಡ ಅಷ್ಟೇ. ಅದೇ ರೀತಿಯಲ್ಲಿ ವ್ಯಾವಹಾರಿಕವಾಗಿ ನಡೀತಾ ಇರುತ್ತೆ. ಇಂಥ ಕೆಟ್ಟ ದೃಷ್ಟಿಗಳು ಬಿದ್ದಿದ ತಕ್ಷಣ ಏನಾಗುತ್ತೆ, ವ್ಯವಹಾರ ಬಂದಾಗೋದು, ದುಡ್ಡು ಕಾಸಿನಲ್ಲಿ ನಿಲುಗಡೆ ಆಗೋದು, ಚೆನ್ನಾಗಿರುವಂಥ ಆರೋಗ್ಯ ಸ್ಥಿತಿಗತಿಗಳು ಚೆನ್ನಾಗಿದ್ದು ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಇಂತಹ ಕೆಲವೊಂದು ದೃಷ್ಟಿ ದೋಷಗಳಿಂದ ಏನಾಗುತ್ತೆ, ಆರೋಗ್ಯ ಹದಗೆಡೋದು, ಪದೇ ಪದೇ ಆಸ್ಪತ್ರೆಗೆ ಸೇರೋದು. ಕೆಲವೊಮ್ಮೆ ಇಂಥ ಕೆಟ್ಟ ದೃಷ್ಟಿಗಳೇ ಶುಭ ಕಾರ್ಯಗಳಲ್ಲಿ ವಿಘ್ನ ಫಲಗಳನ್ನು ಕೊಡೋದು, ಶುಭ ಕಾರ್ಯ ಆಗದೇ ಇರೋ ಹಾಗೆ ಮಾಡೋದು. ಆತ ಇಲ್ಲಿ ಯಾವ ರೀತಿಯಲ್ಲಿ ಬದುಕ್ತಾ ಇದ್ದಾನೆ, ಹೇಗಿದ್ದಾನೆ ಅನ್ನೋದಲ್ಲ, ಇದು ಒಳ್ಳೆ ರೀತಿಯಲ್ಲಿ ಒಳ್ಳೆಯವರಾಗಿದ್ದೇ ದೃಷ್ಟಿ ಹಾಕುವಂಥ ಜನಗಳು ಇರ್ತಾರೆ, ಅಥವಾ ಈ ಕೆಟ್ಟದಾಗಲಿ ಅನ್ನೋ ರೀತಿಯಲ್ಲೇ ದೃಷ್ಟಿ ಹಾಕುವಂಥ ಜನಗಳು ಇರ್ತಾರೆ. ಆದರೆ ದೃಷ್ಟಿ ಆ ಒಂದು ಸ್ಥಿತಿಯಿಂದ ನರಳಾಟ ಅನುಭವಿಸ್ತಕ್ಕಂಥವ್ರು ನೀವೇ ಆಗಿರ್ತೀರ. ಹೀಗೆ ಇಂಥ ದಾರಿದ್ರ ಅಥವಾ ದಾರಿದ್ರ್ಯ ತರಿಸ್ತಕ್ಕಂಥ ದೃಷ್ಟಿ, ಕೆಟ್ಟದಾಗಿರ್ತಕ್ಕಂಥ ದೃಷ್ಟಿ ಎಲ್ಲವೂ ಕೂಡ ತೆಗೆದು ಹಾಕಬೇಕು. ಒಂದು ಗಾಡಿಗೂ ಕೂಡ ಕಪ್ಪು ದಾರವನ್ನು ಕಟ್ತಾ ಇರ್ತಾರೆ, ಕೈ ಕಟ್ತಾರೆ, ಕಾಲು ಕಟ್ತಾ ಇರ್ತಾರೆ, ದೃಷ್ಟಿ ಬೀಳದೆ ಇರಲಿ, ಬೀಳದೆ ಇರಲಿ ಅಂತ ಹೇಳ್ಬಿಟ್ಟು ಬೇರೆ ಏನೇನೋ ಮಾಡ್ತಾ ಇರ್ತಾರೆ. ಮನೆಗೊಂದು ಗೊಂಬೆನ ಮಾಡಿಟ್ಟಿರ್ತಾರೆ, ಮನೆ ಕಟ್ಟೋವಾಗ ಯಾವುದೋ ಒಂದು ಫೋಟೋನೂ ಇಟ್ಟಿರ್ತಾರೆ. ಇತ್ತೀಚೆಗೆ ಭಾಳ ಕಡೆ ನೋಡ್ತಾ ಇರ್ತೀವಿ ನಾವು, ಕೆಲವೊಂದು ಫೋಟೋಗಳಿಡೋದು, ಗೊಂಬೆಗಳನ್ನು ಮಾಡಿಡೋದು, ದೃಷ್ಟಿ ತಾಗದೇ ಇರಲಿ ಅಂತ ಹೇಳಿ. ಅದೇ ರೀತಿಯಲ್ಲಿ ಕೆಲವೊಂದು ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ದೇವಸ್ಥಾನಗಳಲ್ಲಿ ಕೆತ್ತನೆಗಳಲ್ಲೂ ಕೂಡ ದೃಷ್ಟಿ ತಾಗದೇ ಇರಲಿ ಅನ್ನೋ ರೀತಿಯಲ್ಲಿ ಕೆಲವೊಂದು ಶಿಲಾಭಂಗಿಗಳನ್ನೇ ಇಟ್ಟಿರ್ತಾರೆ. ಅದು ಒಂದು ಸಾಂಪ್ರದಾಯಿಕವಾಗಿ ಮೊದಲಿಂದಲೂ ಕೂಡ ಇಲ್ಲಿ ರೂಢಿಗತವಾಗಿ ಬಂದಿರತಕ್ಕಂಥ ಅಂಶ. ಹೀಗೆ ನಿಮ್ಮ ಜೀವನದಲ್ಲಿ ಈ ಕೆಟ್ಟ ದೃಷ್ಟಿ, ದುಷ್ಟ ಜನಗಳ ದೃಷ್ಟಿ, ದುಷ್ಟ ರೀತಿಯಾದಂಥ ಈ ಕುಕೃತ್ಯಗಳ ದೃಷ್ಟಿಗಳೇನಿರ್ತವೆ ನಿಮ್ಮನ್ನು ಉದ್ಧಾರ ಆಗ್ಲಿಕ್ಕೆ ಬಿಡೋದಿಲ್ಲ.
ಇದರಿಂದ ತಾವು ಹೊರಗಡೆ ಬರಬೇಕಂತಂದರೆ ತಾವು ಆ ಅಮ್ಮನವರ, ಅಂದರೆ ಭದ್ರಕಾಳಿ ಅಮ್ಮನವರ ಮಂತ್ರವನ್ನು ಹೇಳಿ. ನಾನು ಹೇಳಿದ್ದ ಪ್ರಮಾಣದಲ್ಲಿ ನೀವು ಮಾಡಿ, ಖಂಡಿತ ಈ ದೃಷ್ಟಿ ದೋಷಗಳಿಂದ ತಾವು ಹೊರಗಡೆ ಬರ್ತೀರಾ. ಹಾಗೆ ಯಾವಾಗ ಯಾವಾಗ ಇಂಥದ್ದೆಲ್ಲ ನಿಮಗೆ ಅನುಭವಕ್ಕೆ ಭಾಸ ಆಗುತ್ತೆ, ಹಾಗೆಲ್ಲ ಈ ಪರಿಷ್ಕಾರವನ್ನು ಮಾಡ್ತಾ ಹೋಗಿ. ಖಂಡಿತ ಇದರಿಂದ ನಿಮಗೆ ಕೆಟ್ಟ ದೃಷ್ಟಿ, ನರದೃಷ್ಟಿ ಇವೆಲ್ಲವೂ ಕೂಡ ತಾಕಲ್ಲ. ಹಾಗಾಗಿ ಹೇಳ್ತಾ ಇದ್ದೇನೆ ನೋಡಿ, ಒಂದು ಮಂತ್ರ ಸ್ವರೂಪ ಇದೆ. ಭದ್ರಕಾಳಿ ಕಾಮರೂಪ ಮಹಾವಿದ್ಯಾ ಯಶಸ್ವಿನಿ ಮಹಾಶ್ರಯ ಮಹಾಭಾಗ ದಕ್ಷಯಾಗ ವಿಭೇದಿನಿ ರುದ್ರಕೋಪ ಸಮುದ್ಭತ ಭದ್ರಮುದ್ರಾ ಶಿವಢಂಕರಿ ಚಂದ್ರಿಕಾ ಚಂದ್ರವದನ ರೋಷ ತಾಮ್ರಾಕ್ಷ ಶೋಭಿನಿ. ಈ ಮಂತ್ರವನ್ನು ಹೇಳಿ. ಇನ್ನೊಮ್ಮೆ ಹೇಳ್ಬಿಡ್ತೀನಿ ನಾನು. ಭದ್ರಕಾಳಿ ಕಾಮರೂಪ ಮಹಾವಿದ್ಯಾ ಯಶಸ್ವಿನಿ ಮಹಾಶ್ರಯ ಮಹಾಭಾಗ ದಕ್ಷಯಾಗ ವಿಭೇದಿನಿ ರುದ್ರಕೋಪ ಸಮುದ್ಭುತ ಭದ್ರಮುದ್ರಾ ಶಿವಢಂಕರಿ ಚಂದ್ರಿಕಾ ಚಂದ್ರವದನ ರೋಕ್ಷ ತಾಮ್ರಾಕ್ಷ ಶೋಭಿನಿ. ಈ ಮಂತ್ರವನ್ನು ತಾವು 21 ಬಾರಿ ಹೇಳಿ, ತದನಂತರವಾಗಿ ಒಂದು ನಿಂಬೆ ಹಣ್ಣಿನಿಂದ ನಿಮ್ಮನಿಗೆ ನೀವೇ ದೃಷ್ಟಿ ತೆಗೆದು ನಿರ್ಜನ ಪ್ರದೇಶಗಳಲ್ಲಿ ಎಸಿರಿ ಅಥವಾ ತುಳಿರಿ ಅಥವಾ ಕತ್ತರಿಸಿ ಹಿಂತಿರುಗದೆ ನೋಡದೆ ಹೋಗಿ. ಅದೇ ರೀತಿಯಲ್ಲಿ ನಿಮ್ಮ ವ್ಯಾವಹಾರಿಕ ವ್ಯಾಪಾರ ಸ್ಥಳಗಳಲ್ಲಿ ಕೂಡ ಈ ಮಂತ್ರವನ್ನು ಹೇಳಿ ನಿಂಬೆಹಣ್ಣನ್ನು ಅರ್ಧ ಭಾಗ ಮಾಡಿ ಎಡಗಡೆ ಇರೋದು ಬಲಗಡೆ ಹಾಕಿ, ಬಲಗಡೆ ಇರೋದನ್ನ ಎಡಗಡೆಗೆ ಹಾಕಿ ಬನ್ನಿ. ಯಾವಾಗಾದರೂ ವಾರದಲ್ಲೊಮ್ಮೆ ಮಾಡ್ತಾ ಹೋಗಿ. ವ್ಯಾಪಾರ ವ್ಯವಹಾರ ಇದ್ದರೆ, ನೀವು ಸರ್ವೇ ಸಾಮಾನ್ಯವಾಗಿ ಜೀವನ ಮಾಡ್ತಾ ಇದ್ದರೆ, ನಿಮ್ಗೆ ಇಂಥದ್ದು ವಿಚಾರ ಅನುಭವಕ್ಕೆ ಭಾಸ ಆದರೆ, ಈ ದೃಷ್ಟಿಯಿಂದ ಸಮಸ್ಯೆ ಆಗ್ತಾ ಇದೆ ಎಂಬುದಾಗಿ ನಿಮ್ಮ ಮನವರಿಕೆ ಆದರೆ ಇದನ್ನು ತಾವು ಮಾಡ್ಬೋದು ನಿರ್ಜನ ಪ್ರದೇಶದಲ್ಲಿ. ಖಂಡಿತವಾಗಿ ಆ ಕಾಳಿಯ ಅನುಗ್ರಹದಿಂದ ದೃಷ್ಟಿ ದೋಷಾದಿಗಳು, ಕೆಟ್ಟ ರೀತಿಯಾದಂಥ ಕೆಲವೊಂದು ಸ್ಥಿತಿಗಳಿಂದ ತಾವು ಹೊರಗಡೆ ಬರ್ತೀರ. ಬಹಳ ಅಂದರೆ ಬಹಳ ನಿರಾಳರಾಗ್ತೀರ. ಏನೋ ಈ ದೃಷ್ಟಿಗೆ ಏನಾಗಿರುತ್ತೆ, ಮೈಯೆಲ್ಲ ಭಾರ, ಒಂದು ರೀತಿಯಲ್ಲಿ ಏನು ಮಾಡಲಿಕ್ಕೂ ತೋಚೋದಿಲ್ಲ, ಮನಸ್ಸಿಗೆ ಸಂತೋಷ ಇರೋದಿಲ್ಲ, ಮಾನಸಿಕವಾಗಿ ನರಳಾಟ ಆಗ್ತಾ ಇರುತ್ತೆ. ಒಂದು ರೀತಿಯಲ್ಲಿ ನಿಮಗೆ ನೀವೇ ಜಡ ಆಗಿರ್ತೀರ. ಇದನ್ನು ಮಾಡಿದ್ದ 5 ನಿಮಿಷದಲ್ಲಿ ಸರಿ ಹೋಗ್ಬಿಡುತ್ತೆ. ಅಂದರೆ ನಿರಾಳರಾಗ್ತೀರ, ಪ್ರಶಾಂತವಾಗುತ್ತೆ. ಹಾಗೆ ನಿಮ್ಮಲ್ಲಿ ಒಂದು ಉತ್ಸಾಹ, ಚಲನೆ, ಒಂದು ಪ್ರಬುದ್ಧತೆ ಎಲ್ಲವೂ ಕೂಡ ಮೇಳಸುತ್ತೆ. ಖಂಡಿತ ಮಾಡಿ. ಹಾಗೆ ನಿಮಗೇನಾದ್ರು ಇಂಥ ಕೆಲವೊಮ್ಮೆ ಪ್ರಶ್ನೆಗಳಿದ್ದಾಗ ಕಮೆಂಟ್ನಲ್ಲೋ ಅಥವಾ ವಾಟ್ಸಪ್ನಲ್ಲಿ ತಿಳಿಸ್ತಾ ಇರಿ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಶುಭವಾಗಲಿ, ನಮಸ್ಕಾರ.